ಒಂದು ದಿನ ಲೂಲು ಎಂಬ ಯೂನಿಕಾರ್ನ್ ಹಚ್ಚ ಹಸಿರಿನ ಕಾಡಿನಲ್ಲಿ ಪ್ಲೇಯಿಂಗ್ ಮಾಡುತ್ತಾ ಓಡಾಡುತ್ತಿತ್ತು. ಇದ್ದಕ್ಕಿದ್ದಂತೆ ಅವಳು ಫಾಕ್ಸಿ ಎಂಬ ಚಾಣಾಕ್ಷ ನರಿಯನ್ನು ಭೇಟಿಯಾದಳು. ಫಾಕ್ಸಿ ನಗುತ್ತಾ, "ಅಯ್ಯೋ ಲೂಲು, ನಿನ್ನ ಕೊಂಬು ಎಷ್ಟು ಹೊಳೆಯುತ್ತಿದೆ! ನನಗೂ ಒಂದು ಕೊಂಬು ಇದ್ದರೆ ನಾನು ಕಾಡಿನ ರಾಜನಾಗುತ್ತಿದ್ದೆ." ಲೂಲು ತಲೆ ಅಡ್ಡವಾಗಿ ತಿರುಗಿಸಿ, "ಹೌದಾ?" ಫಾಕ್ಸಿ ಹೊಟ್ಟೆ ಹಿಡಿದು, "ನಾವು ಬದಲಾಯಿಸಿಕೊಳ್ಳೋಣ. ನೀನು ನನ್ನ ಮೃದುವಾದ ಬಾಲವನ್ನು ತೆಗೆದುಕೋ, ನಾನು ನಿನ್ನ ಹೊಳೆಯುವ ಕೊಂಬನ್ನು ತೆಗೆದುಕೊಳ್ಳುತ್ತೇನೆ." ಲೂಲು ಆಲೋಚಿಸುತ್ತಾ, "ಆದರೆ ನನ್ನ ಕೊಂಬು ನನ್ನ ತಲೆಗೆ ಅಂಟಿಕೊಂಡಿದೆಯಲ್ಲ." ಫಾಕ್ಸಿ ನಾಟಕೀಯವಾಗಿ, "ಅಯ್ಯೋ, ಹಾಗಾದರೆ ಅದನ್ನು ತೆಗೆಯಲು ಸಾಧ್ಯವೇ ಇಲ್ಲ." ಲೂಲು ಭಯಪಟ್ಟು, "ಏನು? ನಾನು ಮೊದಲೇ ಯೋಚಿಸಬೇಕಿತ್ತು." ಇದ್ದಕ್ಕಿದ್ದಂತೆ ಲೂಲುಗೆ ಒಂದು ಚಾಣಾಕ್ಷ ಯೋಚನೆ ಬಂತು. ಲೂಲು, "ಸರಿ, ನಿನ್ನ ಕಣ್ಣು ಮುಚ್ಚು, ನಾನು ನನ್ನ ಕೊಂಬನ್ನು ಕೊಡುತ್ತೇನೆ." ಫಾಕ್ಸಿ ತಾಳ್ಮೆ ಕಳೆದುಕೊಂಡು ಕುಣಿಯುತ್ತಾ ಕಣ್ಣು ಮುಚ್ಚಿದನು. ಬೋಯಿಂಗ್, ಬೋಯಿಂಗ್, ಬೋಯಿಂಗ್. ಲೂಲು ಒಂದು ದೊಡ್ಡ ಮುಳ್ಳಿನ ಪೈನ್ ಕೋನ್ ತೆಗೆದುಕೊಂಡು ಫಾಕ್ಸಿಯ ತಲೆಗೆ ಸಿಕ್ಕಿಸಿಬಿಟ್ಟಳು. "ಟಾಡಾ! ಈಗ ನೀನು ಯೂನಿಕಾರ್ನ್." ಫಾಕ್ಸಿ ಹಿಗ್ಗುತ್ತಾ ಎತ್ತರದ ಕಟ್ಟಡದಂತೆ ನಿಂತುಕೊಂಡು ಹೀಗೆ ಹೇಳಿದನು. ಫಾಕ್ಸಿ ಗರ್ವದಿಂದ, "ನಾನು ಈಗ ಕಾಡಿನ ಅತ್ಯುತ್ತಮ ಯೂನಿಕಾರ್ನ್." ಆದರೆ ಅವನು ನದಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿದನು. ಫಾಕ್ಸಿ ಭಯದಿಂದ, "ಅಯ್ಯೋ, ಇದು ಪೈನ್ ಕೋನ್!" ಅದೇ ಸಮಯಕ್ಕೆ ಪಕ್ಷಿಗಳ ಗುಂಪೊಂದು ಫಾಕ್ಸಿಯ ಹೊಸ ಕೊಂಬನ್ನು ನೋಡಿ ಖುಷಿಪಟ್ಟಿತು. ಪಕ್ಷಿ 1, "ಓಹೋ, ದೊಡ್ಡ ಪೈನ್ ಕೋನ್!" ಪಕ್ಷಿ 2, "ಚಿಕ್ಕ ಚಿಕ್ಕ ತುಂಡುಗಳಾಗಿ ತಿನ್ನೋಣ." ಟುಕ್ ಟುಕ್ ಟುಕ್. ಫಾಕ್ಸಿ ಓಡಲು ಪ್ರಾರಂಭಿಸಿದನು, ಆದರೆ ಪಕ್ಷಿಗಳು ಅವನ ಹಿಂದೆ ಹಾರುತ್ತಾ ಬಂದವು. ಲೂಲು ನೆಲದ ಮೇಲೆ ಹೊಟ್ಟೆ ಹಿಡಿದು ನಗುತ್ತಿದ್ದಳು. ಲೂಲು ನಗುತ್ತಾ, "ಹಹಹ, ನಿನಗೆ ಕೊಂಬು ಬೇಕಿತ್ತಾ? ಇಗೋ ನಿನಗೆ ಮುರಿಯದ ಪೈನ್ಕೋನ್ ಕೊಂಬು." ಫಾಕ್ಸಿ ಓಡುತ್ತಾ, "ಲೂಲು, ನಾನು ನಿನ್ನನ್ನು ಬಿಡುವುದಿಲ್ಲ." ಆದರೆ ಲೂಲು ಆಗಲೇ ಮಾಯವಾಗಿದ್ದಳು, ಇನ್ನೂ ನಗುತ್ತಾ. ಮಕ್ಕಳೇ, ಫಾಕ್ಸಿ ಮೋಸ ಹೋದನಲ್ಲ, ಅದಕ್ಕೆ ಲೂಲು ನಕ್ಕಳು.